ರನ್ನ ನಗರಿಯಲ್ಲಿ ಅಂಬಾ ಭವಾನಿ ವೈಭವ. ದಾಂಡಿಯಾ ನೃತ್ಯದಲ್ಲಿ ಮಿಂದೆದ್ದ ನಾರಿಮಣಿಗಳು. ದೇವಿಗೆ ವಿಶೇಷ ಅಲಂಕಾರ, ನೂರಾರು ಮಹಿಳೆಯರಿಗೆ ಉಡಿತುಂಬಿ ಹಾರೈಕೆ. ದಾಂಡಿಯಾ ನೃತ್ಯದಲ್ಲಿ ಮಿಂದೆದ್ದ ಯುವತಿಯರು, ನಾರಿಮಣಿಗಳು, ಗೋಂಧಳಿ ಹಾಡಿನ ಝಲಕ್. ಇದು ಕಂಡಿದ್ದು ರನ್ನನಗರಿ ಮುಧೋಳದಲ್ಲಿ. ದಸರಾ ಹಾಗೂ ನವರಾತ್ರಿ ಪ್ರಯುಕ್ತ ನಾಡಿನಾದ್ಯಂತ ಸಡಗರ ಮನೆ ಮಾಡಿದೆ. ಮುಧೋಳದಲ್ಲೂ ಸಂಭ್ರಮಕ್ಕೆ ಪಾರವೇ ಇಲ್ಲ. ಬ್ರಾಹ್ಮಣರ ಗಲ್ಲಿಯಲ್ಲಿ 11ನೇ ವರ್ಷದ ಅಂಬಾಭವಾನಿ ದೇವಿ ಆರಾಧನೆ ಜೋರಾಗಿತ್ತು. ದೇವಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಿದ್ರು. ನೂರಾರು ಮಹಿಳೆಯರು, ಯುವತಿಯರಿಗೆ ಉಡಿತುಂಬಿ ಹರಸಿದರು.
11ನೇ ವರ್ಷ ಇದು. 10 ವರ್ಷದ ದೊಡ್ಡ ಫಂಕ್ಷನ್ ಮಾಡಿದ್ವಿ ಹೋದ ಸಲ ರೀ. ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮ ಇದನ್ನ ಎಲ್ಲ ಇಟ್ಟಿರ್ತೀವಿ ರೀ. ಮುಂದೆ ಹುಡುಗರಿಗೆ ಇವು ಚೇರ್ ಗೇಮ್ಸ್ ಇವನ್ನ ಎಲ್ಲ ಇದನ್ನ 9 ದಿವಸ ಇದನ್ನ ಮಾಡಿರ್ತೀವಿ. ಮುಂದೆ ದಾಂಡಿಯಾ ಪ್ರೋಗ್ರಾಮ್ ಇಟ್ಟಿರ್ತೈತೆ ರೀ. ಮುಂದೆ ಅನ್ನಪ್ರಸಾದ, ಮುಂದೆ ಗೊಂದಳಿ ಕಾರ್ಯಕ್ರಮ, ಮುಂದೆ ಸಾಂಸ್ಕೃತಿಕ ಚಟುವಟಿಕೆ ಇಟ್ಟಿರ್ತೀವಿ.
ಗೋಂದಳಿ ತಂಡದವರಿಂದ ದೇವಿಗೆ ಭಕ್ತಿಗೀತೆಗಳನ್ನು ಅರ್ಪಿಸಲಾಯಿತು. ಸಾಂಸ್ಕೃತಿಕ ಕಾರ್ಯಕ್ರಮದ ಮೆರುಗು ರಂಗೇರಿತ್ತು. ಸಾಕಷ್ಟು ಸಂಖ್ಯೆಯಲ್ಲಿ ಯುವಕರು ಕೂಡ ಭಾಗಿಯಾಗಿದ್ದರು.
ಅದೇ ರೀತಿಯಾಗಿ ನಮ್ಮ ಶಂಕರ್ ಶಿಂದೆಯವರು ಮತ್ತು ನಮ್ಮ ಪಾಟೀಲ್ ಗೌಡರು ಇವರೆಲ್ಲರೂ ಪ್ರತಿ ವರ್ಷವೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಸ್ವಸಂತೋಷದಿಂದ ಮಾಡ್ಕೊತ ಬಂದಾರೆ. ಇಲ್ಲಿ ಮತ್ತು ಯಾರಿಗೂ ನಾವು ನೀವು ಇದನ್ನು ಮಾಡಿರಿ ಅದನ್ನು ಮಾಡಿರಿ ಅಂತೇಳಿ ಯಾರಿಗೂ ಒತ್ತಾಯ ಮಾಡೋಂಗಿಲ್ಲ. ಎಲ್ಲರೂ ಈ ಒಂದು ಜಾಗೃತ ದೇವರಿಗೆ ತಮ್ಮ ಸ್ವಮನಸ್ಸಿನಿಂದ ಮಾಡ್ಕೊತ ಬಂದಂಥ ಇತಿಹಾಸ ಇದೆ. ಮತ್ತು ಎಲ್ಲ ಮುಖ್ಯ ಅಂತಂದ್ರೆ ಎಲ್ಲ ಹುಡುಗರು ಭಾಳ ಒಂದು ಅತ್ಯುತ್ತಮ ರೀತಿಯಾಗಿ ಭಾಳ ಸ್ವಸಂತೋಷದಿಂದ ಮಾಡ್ಕೊತ ಬಂದಾರೆ. ಅದಕ್ಕೆ ಎಲ್ಲರಿಗೂ ಕೂಡ ನಾನು ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಬಂದ ಭಕ್ತರಿಗೆ ಅನ್ನಪ್ರಸಾದ ಸೇವೆ ಆಯೋಜನೆ ಮಾಡಿದ್ರು. ಪ್ರತಿದಿನ ಸಂಜೆ ಹೊತ್ತು ಮಹಿಳೆಯರು, ಯುವತಿಯರು, ಮಕ್ಕಳಿಂದ ದಾಂಡಿಯಾ ನೃತ್ಯ ವೈಭವ ಕಣ್ಮನ ಸೆಳೆಯಿತು. Run TV news, Mudhol.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲೇಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, ಮಂಟೂರ್ ರೋಡ್, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.